ಇಂದು ವಿಜಯ ಕರ್ನಾಟಕದಲ್ಲಿ ಲವಲವಿಕೆ ಸೆಗ್ಮೆಂಟಲ್ಲಿ ಹೆಲ್ತಿ ಹೇರ್ ಆ್ಯಂಡ್ ಸ್ಕಿನ್ ಬಗ್ಗೆ ನಂದು ಒಂದು ಆರ್ಟಿಕಲ್ ಇದೆ. ಇದು ನಮ್ಮ National Nutrition Week theme ಬಂದು Nutritious Diets For Everyone. ಯೋಚನೆ ಮಾಡಿದ್ದೀರಾ, ನಾವು ಕಾಸ್ಮೆಟಿಕ್ಸ್ಗೆ ಎಷ್ಟೋ ಹಣ ಖರ್ಚು ಮಾಡ್ತೀವಿ, ಆದರೆ ಅದು ಕೇವಲ ಎಕ್ಸ್ಟರ್ನಲ್ ಅಲ್ವಾ? ನಮ್ಮ ಸ್ಕಿನ್, ಹೇರ್, ಓವರ್ ಆಲ್ ಹೆಲ್ತ್ಗೆ ಇಂಟರ್ನಲಿ ನಮ್ಮ ನ್ಯೂಟ್ರಿಷನ್ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಲೋಕಲ್ ಫುಡ್ಸ್, ಸೀಸನಲ್ ಫುಡ್ಸ್ ನಮ್ಮ ಲೈಫ್ ಸ್ಟೈಲಲ್ಲಿ ಒಂದು ಪಾರ್ಟ್ ಆಗಬೇಕು. ಎಲ್ಲದಕ್ಕಿಂತ ಒಂದು ಬಹಳ ಮುಖ್ಯವಾದ ಜವಾಬ್ದಾರಿ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮತನದ ಊಟ. ನಮ್ಮ ಅಜ್ಜಿ ತಾತ ನಾವು ಸಣ್ಣವರಿದ್ದಾಗ ಏನು ಊಟ ಮಾಡಿ ಬೆಳೆದ್ವೋ ಅದು ನಮ್ಮ ಲೈಫಲ್ಲಿ ಒಂದು ಪಾರ್ಟ್ ಆಗಬೇಕು. Simple, easy, healthy, nutritious recipes ಹುಡುಕ್ತಾ ಇದ್ದೀರಾ? Don't worry, ನಾನಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನೆಲ್ ಫಾಲೋ ಮಾಡಿ.